ನಮಸ್ಕಾರ ರೀ ಎಲ್ರಿಗೂ, Dwithi vlogs ಚಾನಲ್ಗೆ ಸ್ವಾಗತ ರೀ. ನಾನು ಇವತ್ತಿನ ವಿಡಿಯೋದಲ್ಲಿ ಗಿಣ್ಣು ರೆಸಿಪಿಯನ್ನು ಮಾಡೋದು ಹೆಂಗೆ ಅಂತೇಳಿ ತೋರ್ಸತ್ತೀನಿ ರೀ. ಗಿಣ್ಣು ಅಂದರೆ ಎಲ್ಲರಿಗೂ ತುಂಬಾ ಇಷ್ಟ ರೀ. ಅದನ್ನು ಹೆಂಗೆ ಮಾಡೋದಂತ ಎಲ್ಲರಿಗೂ ಗೊತ್ತಿರೋದಿಲ್ಲ. ತುಂಬ ಸಿಂಪಲ್ಲಾಗಿ ಕುಕ್ಕರ್ನಲ್ಲಿ ಕಡಿಮೆ ಟೈಮ್ನಲ್ಲಿ ಹೆಂಗೆ ಮಾಡೋದಂತೇಳಿ ಇವತ್ತಿನ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ನೋಡೋಣ ಬನ್ನಿರಿ. ವಿಡಿಯೋನ ಪೂರ್ತಿಯಾಗಿ ನೋಡಿರಿ. ಹಂಗೆ ನಿಮ್ಗೆ ವಿಡಿಯೋ ಇಷ್ಟ ಆಗಿತ್ತಂದ್ರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಡ್ರಿ. ಇವಾಗ ಮೊದಲಿಗೆ ಗಿಣ್ಣು ಮಾಡೋಕ್ಕೆ ಗಟ್ಟಿಯಾದಂಥ ಹಾಲೇ ಬೇಕು. ಅದು ಗಟ್ಟಿಯಾದಂಥ ಹಾಲು ಸಿಗೋದು ಮೊದಲಿಗೆ ನಾವೇನು ಎಮ್ಮೆ ಇಳಿದಿರ್ತೈತಲ್ರಿ, ಅಂದ್ರೆ ಕರು ಹಾಕಿದಾಗ ಬಂದಿರೋ ಹಾಲಿನಿಂದ ಮಾಡಿದ್ರೇ ಅದು ಇಷ್ಟೊಂದು ಗಟ್ಟಿಯಾಗಿ ಬರುತ್ತೆ ರೀ. ಇವಾಗ ನಾನಿಲ್ಲಿ ನಮ್ಮ ಮನೆಯಲ್ಲಿ ಎಮ್ಮೆ ಕರು ಹಾಕಿತ್ರಿ, ಅದರ ಹಾಲನ್ನು ತೊಗೊಂಬಂದು ಅದರೊಳಗೆ ನಾನು ಯಾವುದೇ ಎಕ್ಸ್ಟ್ರಾ ಹಾಲು ಹಾಕಿಲ್ಲ, ನೀರು ಹಾಕಿಲ್ಲ, ಅದು ಬರೀ ಅದಷ್ಟೇ ಹಾಲನ್ನು ಹಾಕಿ ಅದಕ್ಕೆ ರುಚಿಗೆ ತಕ್ಕಷ್ಟು ಬೆಲ್ಲನ ಹಾಕ್ಕೊಳತ್ತೀನಿ ರೀ. ಬೆಲ್ಲನ ಜಾಸ್ತಿನೇ ಹಾಕ್ಕೋಬೇಕು. ನೀವು ನಿಮ್ಮ ಹತ್ರ ಪೌಡ್ರ್ ಬೆಲ್ಲ ಇತ್ತಂದರೆ ಪೌಡ್ರ್ ಬೆಲ್ಲನೂ ಯೂಸ್ ಮಾಡ್ಕೋಬೋದು. ನಾನಿಲ್ಲಿ ಗಟ್ಟಿ ಬೆಲ್ಲನ, ಬೆಲ್ಲದ ಅಚ್ಚ ಇತ್ತಂತ ಅದನ್ನು ಹಾಕ್ಕೊಳತ್ತೀನಿ ರೀ. ಅದನ್ನು ಎಲ್ಲನೂ ಸ್ವಲ್ಪನೂ ಬೆಲ್ಲದ ಅಂಶ ಇರಬಾರ್ದು ರೀ, ಅಂದರೆ ಗಂಟು ಅಥವಾ ಅದು ಗಟ್ಟಿ ಅಂಶ ಇರಬಾರ್ದು. ಬೆಲ್ಲ ಪೂರ್ತಿಯಾಗಿ ಕರಗುವರೆಗೂ ರೀ ಅದನ್ನು ಕಲಿಸ್ಕೋಬೇಕು. ಸ್ಪೂನಿಂದ ಕಲಿಸ್ಕೊಳ್ಳೋಕ್ಕೆ ಸಾಧ್ಯ ಆಗಲ್ಲ, ಬೇಗನೆ ಆಗೋದಿಲ್ಲ ರೀ. ಅದಕ್ಕಾಗಿ ನಾನು ಹಾಲಿನೊಳಗೆ ಕೈಯಿಂದನೇ ಬೆಲ್ಲನ ಪೂರ್ತಿಯಾಗಿ ಕರಗಿಸ್ಕೊಳತ್ತೀನಿ ರೀ. ನೋಡ್ಕೊಂಡ ಬೆಲ್ಲ ಹಾಕೋಬೇಕ್ರಿ. ಬೆಲ್ಲ ಎಷ್ಟು ಹಾಕಿರ್ತೀವಲ್ರಿ ಅಷ್ಟು ಗಿಣ್ಣು ರುಚಿಯಾಗಿ ಬರ್ತೈತ್ರಿ. ಇದು ಒಂದು ಟ್ರೆಡಿಷ್ನಲ್ ರೆಸಿಪಿ ಅಂತಲೇ ಹೇಳ್ಬೋದು ರೀ. ಈಗ ಕೆಲವೊಬ್ರು ಮಾಡ್ತಾರೆ ನಾರ್ಮಲ್ ಹಾಲಿಂದ, ಆದ್ರೆ ಇಷ್ಟೊಂದು ಟೇಸ್ಟಾಗಿ ಬರಂಗಿಲ್ಲ ರೀ. ನಾವೇನು ಕರು ಹಾಕಿದ ಹಾಲಿನಿಂದ ಮಾಡಿರ್ತೀವಲ್ರಿ ಗಿಣ್ಣು, ಅದು ಅಮೃತಕ್ಕೆ ಸಮಾನ ಅಂತಲೇ ಹೇಳ್ಬೋದು ರೀ. ಇವಾಗ ಎಲ್ಲನೂ ಚಂದಮ್ಗೆ ಒಮ್ಮೆ ಮಿಕ್ಸ್ ಮಾಡ್ಕೊಳತ್ತೀನಿ ರೀ. ಕೇವಲ ಒಂದು 10ರಿಂದ 15 ನಿಮಿಷದೊಳಗೆ ಮಾಡ್ಕೋಬೋದು ರೀ. ಭಾಳ ಈಸಿಯಾಗಿ ಮಾಡ್ಕೋಬೋದು. ನೀವು ಬೆಲ್ಲ ಕರಗೋಕೆ ಟೈಮ್ ಬೇಕು. ಪೌಡ್ರ್ ಬೆಲ್ಲ ಇತ್ತಂದರೆ ಬೇಗನೆ ಆಗಿಬಿಡ್ತೈತಿ ಪೌಡ್ರ್ ಬೆಲ್ಲ ಯೂಸ್ ಮಾಡೋದ್ರಿಂದ. ಇವಾಗ ನಾನಿಲ್ಲಿ ಅದನ್ನು ಸೋಸ್ಕೊಳತ್ತೀನಿ ರೀ. ಯಾಕಂದರೆ ಬೆಲ್ಲದಲ್ಲಿ ಏನಾದರೂ ಕಸ ಕಡ್ಡಿ ಇರ್ತೈತಲ್ರಿ, ಅದಕ್ಕಾಗಿ ಬೆಲ್ಲ ಹಾಕಿರೋದ್ರಿಂದ ಹಾಲನ್ನು ಒಮ್ಮೆ ಸೋಸ್ಕೊಳತ್ತೀನಿ ರೀ. ನಾನು ಹಾಕಿರೋ ಬೆಲ್ಲದಲ್ಲಿ ಆ ಥರದ್ದೇನೂ ಅಂಶ ಇರಲಿಲ್ಲ ರೀ. ಆದರೂ ಸೋಸ್ಕೊಂಡೆ. ಸೋಸ್ಕೊಂಡ್ಮೇಲೆ ಇವಾಗ ಸ್ವಲ್ಪ ಏಲಕ್ಕಿ ಪುಡಿನ ಸ್ವಲ್ಪ ಸಕ್ಕರೆಯೊಂದಿಗೆ ನಾನು ಮಿಕ್ಸಿ ಜಾರಿಗೆ ಹಾಕಿ ರುಬ್ಬಿ ಇಟ್ಕೊಂಡಿದ್ದೆ. ಅದು 2 ಸ್ಪೂನಷ್ಟು ಏಲಕ್ಕಿ ಪೌಡ್ರನ್ನ ಹಾಕ್ಕೊಂಡು ಎಲ್ಲನೂ ಚೆಂದಮ್ಗೆ ಮಿಕ್ಸ್ ಮಾಡ್ಕೊಳತ್ತೀನಿ ರೀ. ಮೊದಲೇದು ಕರೆಕ್ಟಾಗಿ ತಿಳ್ಕೊಬೇಕಾಗಿರೋದು, ನಾವೇನು ಮೊದಲು ಹಾಲು ತೊಗೊಂಡಿರ್ತೀವಲ್ರಿ, ಆ ಹಾಲಿಗೆ ಸ್ವಲ್ಪನೂ ನೀರು ಹಾಕುವಾಗಿಲ್ಲ. ಹಾಗೆ ಬೇರೆ ಯಾವುದೇ ತೆರನಾದಂಥ ಹಾಲನ್ನು ಸಹಿತ ಮಿಕ್ಸ್ ಮಾಡ್ಕೊಳ್ಳೋದಿಲ್ಲ. ಯಾಕಂದರೆ ನಾವು ಬೇರೆ ಹಾಲನ್ನು ಹಾಕ್ಕೊಂಡು ಅಂದರೆ ಇಷ್ಟು ಗಟ್ಟಿಯಾಗಿ ಬರೋದಿಲ್ಲ, ಪೂರ್ತಿ ತೆಳುವಾಗಿಬಿಡುತ್ತೆ, ಅದು ಅಷ್ಟೊಂದು ರುಚಿ ಅನಿಸಲ್ಲ. ಇವಾಗ ನಾನಿಲ್ಲಿ ಪ್ಲೇಟ್ ಮುಚ್ಚಿ ಇದನ್ನು ಕುಕ್ಕರ್ ಒಳಗೆ ಹಾಕಿ ಬೇಯೋಕೆ ಇಡ್ತೇನೆ ರೀ. ಇವಾಗ ಕುಕ್ಕರ್ ಒಳಗೆ ಸ್ವಲ್ಪ ನೀರನ್ನು ಹಾಕೋತೀನಿ ರೀ. ಸ್ವಲ್ಪ ದೊಡ್ಡ ಸೈಜ್ ಕುಕ್ಕರನ್ನು ತೊಗೊಂಡಿದ್ದೆ ನಾನು. ಕುಕ್ಕರ್ ಒಳಗೆ ಸ್ವಲ್ಪ ನೀರು ಹಾಕ್ಕೊಂಡು ಅದರೊಳಗೆ ಇದೇನು ನಾವು ಹಾಲಿನ ಮಿಶ್ರಣ ಐತಲ್ರಿ ಅದನ್ನು ಹಾಕಿ ಇಟ್ಕೋತೀನಿ ರೀ. ತುಂಬ ಸಿಂಪಲ್ಲಾಗಿ ಈಸಿಯಾಗಿ ಮಾಡ್ಕೋಬೋದು ರೀ. ಹಾಗೆ ಗಿಣ್ಣು ಅಂದರೆ ಯಾರಿಗೆ ಇಷ್ಟ ಇಲ್ಲ ಹೇಳ್ರಿ? ಎಲ್ರಿಗೂ ಗಿಣ್ಣ ಅಂದರೆ ತುಂಬಾ ಇಷ್ಟ. ಇವಾಗ ಕುಕ್ಕರ್ ಮುಚ್ಚಳ ಮುಚ್ಚಿ ಒಂದು 3ರಿಂದ 4 ವಿಸಿಲ್ ಕೂಗಿಸ್ಕೋಬೇಕ್ರಿ. ಇವಾಗ 3ರಿಂದ 4 ವಿಸಿಲ್ ಕೂಗಿಸ್ಕೊಂಡೆ ಅದನ್ನು ಕುಕ್ಕರ್ ಸೀಟಿನ ತಕ್ಕೊಂಡೆ. ತಕ್ಕೊಂಡ್ಮೇಲೆ ಇವಾಗ ನೋಡಿರಿ, ನಮಗೆ ಪ್ಲೇಟನ್ನು ತೆಗೆದ ಮೇಲೆ ನಾವು ಸ್ವಲ್ಪ ಕೈಯಿಂದ ಟಚ್ ಮಾಡಿದ ತಕ್ಷಣ ಅದು ನಮಗೆ ಕೈಗೆ ಅಂಟಲಿಲ್ಲ ಅಂತ ಅಂದರೆ ಗಿಣ್ಣು ಆಗಿದೆ ಅಂತ, ಪರ್ಫೆಕ್ಟಾಗಿ ಬಂದಿದೆ ಅಂತ ಅರ್ಥ. ಇವಾಗ ನಾವು ಅದನ್ನು ಕುಕ್ಕರಿಂದ ಹೊರಗಡೆ ತೆಗೆದು ಪೂರ್ತಿಯಾಗಿ ಆರೋಕ್ಕೆ ಬಿಡಬೇಕ್ರಿ. ಆರಿದ ಮೇಲೆ ಅದನ್ನು ನಿಮ್ಗೆ ಯಾವ ಶೇಪಿಗೆ ಬೇಕಲ್ರಿ ಆ ಶೇಪಿಗೆ ಕಟ್ ಮಾಡ್ಕೊಂಡು ತಿಂದರೆ ಆಯ್ತು ರೀ. ರುಚಿ ರುಚಿಯಾದಂಥ ಗಿಣ್ಣ ರೆಡಿ ಆಯಿತು. ನಮ್ಮ ಮನೆಯಲ್ಲಿ ಗಿಣ್ಣ ಮಾಡಿದರೆ ಹಬ್ಬದ ಥರನೇ ಆಗುತ್ತೆ ರೀ. ಮನೆಯಲ್ಲಿ ಅಕ್ಕಪಕ್ಕದವ್ರು ಎಲ್ಲರಿಗೂ ಕೊಟ್ಟು, ನಾವು ಅಷ್ಟೇ ತಿನ್ನಲ್ರಿ, ಮನೆಯೆಲ್ಲರಿಗೂ ಕೊಟ್ಟು ತಿಂತೀವಿ ರೀ. ಹಂಗೆ ನಾನು ಮಾಡ್ತಾ ಇದ್ದೀನಿ ರೀ ಗಿಣ್ಣನ. ಹಂಗೆ ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕು ಅಂತ ಅನಿಸ್ತು. ಅದು ಕುಕ್ಕರಲ್ಲಿ ಈಸಿಯಾಗಿ ಮಾಡ್ಕೊಳ್ಳೋದು ಹೇಗೆ ಅಂತ ತೋರಿಸ್ಬೇಕಂತ ಅನಿಸ್ತು. ಅದಕ್ಕೆ ಈ ವಿಡಿಯೋನ ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ ರೀ. ಈ ವಿಡಿಯೋ ನಿಮ್ಗೆ ಹೆಂಗೆ ಅನಿಸ್ತು, ಹಂಗೆ ನಿಮ್ಗೆ ಗಿಣ್ಣ ಹೆಂಗೆ ಅಂದರೆ ಗಿಣ್ಣ ನಾನು ಮಾಡಿ ತೋರಿಸಿರುವಂಥ ಗಿಣ್ಣದ ರೆಸಿಪಿ ನಿಮಗೆ ಹೆಂಗೆ ಅನಿಸ್ತು ಅಂತೇಳಿ ನನಗೆ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸ್ರಿ. ಹಂಗೆ ನಿಮ್ಗೆ ಗಿಣ್ಣ ಇಷ್ಟನಾ ಅಥವಾ ಇಲ್ಲ ಅಂತ ಅದನ್ನು ಸಹಿತ ನನಗೆ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸ್ರಿ. ಇವಾಗ ನಾನಿಲ್ಲಿ ಚೌಕಾಕಾರಲ್ಲಿ ಕಟ್ ಮಾಡ್ಕೊಳತ್ತೀನಿ. ನೀವು ಯಾವ ಶೇಪಿಗೆ ಬೇಕಾದರೂ ಕಟ್ ಮಾಡ್ಕೊಂಡು ಒಂದು ಸ್ವಲ್ಪ ಸ್ಪೂನಿಂದ ಮೇಲ್ಗಡೆ ಎಬ್ಬಿಸಿದ್ರೆ ಆಯ್ತು ರೀ, ಗಿಣ್ಣ ಬರುತ್ತೆ ರೀ. ತುಂಬ ಅಂದರೆ ತುಂಬ ಟೇಸ್ಟಿಯಾಗಿತ್ತು ರೀ ಗಿಣ್ಣ. ನಾನು ತೋರಿಸಿರೋ ಹಾಗೆ ನೀವು ಒಂದು ಸಾರಿ ಟ್ರೈ ಮಾಡಿ ನೋಡಿರಿ, ನಿಮಗೂ ಇಷ್ಟ ಆಗುತ್ತೆ. ಕೆಲವೊಬ್ಬರು ಕೇಳ್ಬೋದು, ನಮ್ಮ ಹತ್ರ ಕರು ಹಾಕಿರೋ ಹಾಲು ಸಿಗಲ್ಲ, ಹೇಗೆ ಮಾಡ್ಕೊಳ್ಳೋದು ಅಂತ. ಯಾಕಂದರೆ ಇದೇ ಥರನಾಗಿ ಇದೇ ಹಾಲಿನಿಂದ ಮಾಡ್ಕೊಂಡ್ರೇ ಈ ಟೇಸ್ಟ್ ಬರುತ್ತೆ ರೀ. ನೋಡಿರಿ, ಒಂದು ಸಾರಿ ಟ್ರೈ ಮಾಡಿ. ವಿಡಿಯೋ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ವಿಡಿಯೋ ಪೂರ್ತಿ ನೋಡಿದ್ದಕ್ಕೆ ಧನ್ಯವಾದಗಳು.